ಗಡ್ಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡ್ಕಾಕ, ಗಡ್ಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡ್ಕಾಕ, ನಿನ್ನ ಹುಡ್ಕಾಕ ಅಮ್ಮನಿಗೆ ಕರ್ಕೊಂಡ ಹೋಗಾಕ, ನಿನ್ನ ಹುಡ್ಕಾಕ ಅಮ್ಮನಿಗೆ ಕರ್ಕೊಂಡ ಹೋಗಾಕ. ಗಡ್ಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡ್ಕಾಕ, ಗಡ್ಬಿಡಿ ಮಾಡಿ ಬಂದಿನ ಮಗಳ ನಿನ್ನ ಹುಡ್ಕಾಕ, ನಿನ್ನ ಹುಡ್ಕಾಕ ಅಮ್ಮನಿಗೆ ಕರ್ಕೊಂಡ ಹೋಗಾಕ, ನಿನ್ನ ಹುಡ್ಕಾಕ ಅಮ್ಮನಿಗೆ ಕರ್ಕೊಂಡ ಹೋಗಾಕ. ಚೇ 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 ಮಕ್ಕಳ ಹಿಡಿಬೇಕು, ಮಕ್ಕಳ ಹಿಡಿಬೇಕು. ಯಾವ್ಯಾವ ಮಕ್ಕಳು ಹುಟ್ಟಿ ಏನೇನು ಮಾಡ್ತಾ ಇವು ನಮ್ಮನ್ನ. ನನ್ನ ಹೆಂಡತಿ ಒಂದು ನೂರ ಒಂದ್ ದೇವ್ರಿಗೆ ಹರಕೆ ಹೊತ್ತ ಒಂದೊಂದರ ಒಂದು ಹೆಣ್ಣು ಹಡ್ದ ಆಕೆ ಕೈಲಾಸ ಸೇರಿಬಿಟ್ಟಾಳ. ಆಕೆಗೇನು ಮಗಳು ಅನ್ಬೇಕು, ಮಂದಿ ಮ್ಯಾಲಿಗೆ ಮೇಲೆ ಜಿಗದಾಡು ಮಂಗೆ ಅನ್ಬೇಕು, ಒಂದು ತಿಳಿವಲ್ತು. ಓಯಪ್ಪ, ಮೂರು ಚಂಜಿಲಿ ಹೋಗ್ಬಿಟ್ಟತಿ, ಸಿಗಾಕತೆ ಯಾರಿಲ್ಲ. ಎಲ್ಲಿ ಹೋಗಿ ಕುಂತಾಳ ಗೊತ್ತಾಗಾಕತೆ ಯಾರಿಲ್ಲ. ನೀವು ಅಂತೀರಿ ಗೊತ್ತೈತಿ. ಏನ್ಪ ಹಿರಿಯ ಮಗಳ ಕಂಟ್ರೋಲ್ದಾಗ ಇಟ್ಕೋಬೇಕು ಅಂತ. ಏನ್ ಕಂಟ್ರೋಲ್ದಾಗ ಇಟ್ಕೊಳ್ಳೋದು ಯಪ್ಪ ಈಗಿನ ಕಲಿಕಾಲದಾಗ? ಒಂದು ವರ್ಷ ತಕ ಕ್ವಾಣ ಮೇಷ ಅದನ್ನ ಗೂಟು ಕಟ್ಟಿ ಗಚ್ಚಂಗ್ ಹಿಡಿಬಹುದು, ಆದ್ರ ಮಗಳು ಹಿಡಿದು ಬಹಳ ಕಠಿಣ ಐತಿ ಈಗಿನ ಕಲಿಕಾಲದಾಗ. ಮತ್ ನಾ ಇಲ್ಲೇ ನಿಂತೀನಿ ಅಂದ್ರೆ ಏನಾರ ಒಂದ್ ಕೇಸ್ ತಗೊಂಡ ಬರ್ತಾಳ. ಯಪ್ಪ ಆ ಹುಡುಗ ನನಗ ಹಳ್ಳ ಒಗದ, ಯಪ್ಪ ಆ ಹುಡುಗ ನನಗ ಹುಬ್ಬ ಹಾರಿಸದ, ಅವ್ನ್ ನನ್ ನೋಡಿ ಹೆಂಗೆಂಗೋ ಹೆಂಗೆಂಗೋ ಮಾಡ್ತಾನ. ಏನಾರ ಒಂದ್ ಕೇಸ್ ತಗೊಂಡ ಬರ್ತಾಳ. ಏ ಯವ್ವ ಬಂಗಾರಿ, ಏ ಗೌರಕ್ಕ, ಏ ನನ್ನ ಪುಟ್ಟ ಗೌರಿ, ಏ ನನ್ನ ಕೆಬ್ಬನ್ ಲಾಟಣ, ಯವ್ವ ಜಿಟ್ ಜಿಟಿ ಮಳೆಯಾಗ ಹುಟ್ಟಿದಾಕಿನ ಬಾರೋ ನಿಮ್ಮವನ, ಬರ್ರೋ ನಿಮ್ಮವನ. ಅಯ್ಯ ಇದ್ಯಾರು ಯಪ್ಪ ಹಾದ್ಯಾಗ ದೇವ್ರಿಗೆ ಹೋಗೋ ಹಾದ್ಯಾಗ ಈ ಮಾಡಕ ಕುಂಡ್ರದು? ಏ ಹೋಗ್ರು ಆ ಕಡೆ ಕಂಟಿದಾವು, ಗುಡ್ಡ ಗಾಡ ಐತಿ, ಬೇಕಾದಂಗ ಹೋಗಿ ಕುಂಡ್ರಿ. ಹಾ ಅದ ಗುಡ್ಡದಾಗ ಹೋಗಿ ಜಿಗಸ್ರಿ, ಬೇಕಾರ ಬೇಕಾರ ಡ್ಯಾಮಿಗೆ ಹೋಗ್ರಿ, ಅಲ್ಲಿ ಹೋಗಿ ಜಿಗಸ್ರಿ ಅವ್ರನ್ನ. ಏ ಯವ್ವ ಮಗಳ ಬಂಗಾರಿ, ಏ ಗೌರಕ್ಕ,
ಲೇ ಯಪ್ಪ, ನಾನ ಯಪ್ಪ.
ಯವ್ವ ನೀನಾ? ಯವ್ವ ನಿನಗೆ ಏನ್ ಹೇಳಿ, ನೀ ನೀ ಏನ್ ಮಾಡಕತ್ತಿ ಹಾದ್ಯಾಗ?
ಲೇ ಯಪ್ಪ, ನಾ ಏನ್ ಮಾಡೀನಿ
ಓ ಯವ್ವ, ಮತ್ ಇಲ್ಯಾರು ಆ ಪಡಪಸಿ ಜೋಡಿ ಏನ್ ಮಾತಾಡಕೊಂಡ್ ನಿಂತೆ ತಂಗಿ?
ಯಪ್ಪ?
ಓ ಹಾ
ಪಡ್ಪೋಸ್ಯಾ? ಏ ಇದ್ನೇನ್ ಕೆಲ್ಸ ಸುದ್ದಿ ಯಪ್ಪ?
ಏನಾತ? ಓ
ಇದು ನಮ್ಮ ಊರಿಗೆ ಹೊಸಬದಾನ ಹೊಸಬ.
ಹೊಸ ಬಿತ್ತಾಕ್ ಬತ್ತಾನು?
ಏಯ್, ಆ ದೊಡ್ಡ ಲೌಡಿ ಮಗ ಅದಾನವ,
ಆ ಲೌಡಿ ಮಗ. ಯಾ ಮಗ ಅವ?
ಲೌಡಿ ಮಗ ಅದಾನವ.
ಏ ಯಾ ಲೌಡಿ ಮಗ ನೋಡಿ. ಏ ಯಪ್ಪ ಎಲ್ಲಿಂದ ಬಂದ್ಯೋ ನೀ? ನಿನ್ನ ಆಕಾರ ನೋಡ್ರಿ, ಅವ್ನ್ ಹೊಳಿಗ್ ಬಂದ್ ಹೆಣ ಆಗ್ಯಾನ ನೋಡ್ರಿ. ಅವನು ಜೋಳದ ಹೊಲದಾಗ ನಿಲ್ಸಿರ್ತಾರಲ್ಲ ಬೆಚ್ಚ ಹಾಕಿ ಹಂಗಾಗ್ಯಾನ. ಆಕಾರ ನೋಡ್ರಿ ಐಕಿದ. ಒಂದ್ ತಾಟ್ ಕೊಡ್ರಿ, ಈಕಿನ ಭಿಕ್ಷಾ ಬೇಡ್ಕೊತ ಹೋಗ್ಲಿಕ್ಕೆ ನೋಡ್ರಿ.
ಏ ಎಲ್ಲಾವ ನೀ? ಯಾವ ಊರ್ದ ಬಂದಿ, ಎದಕ್ಕೆ ಬಂದಿ?
ಏನಿಲ್ರಿ ಹಿರಿಯರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹಸಿಕಾರ ಗೊಡ್ಗಾರ ಪುಡಿಗಾರ ಎಲ್ಲ ನಿನ್ನಲ್ಲೇ ಇರ್ಲಿ. ಎದಕ್ಕೆ ಬಂದಿಪ್ಪ?
ನೋಡ್ರಿ, ನನಗೆ ತಂದಿಲ್ಲ, ತಾಯಿಲ್ಲ, ಬಂದಿಲ್ಲ, ಬಳಗಿಲ್ಲ, ಯಾರ್ಯಾರು ಇಲ್ರಿ.
ಒಟ್ಟು ಯಾರೂ ಇಲ್ಲ.
ಅದಾರ ಇವ್ರ ಅಟ್ರು ಏನದ ಗೊತ್ತಾರಲ್ಲ, ಹೆಣ್ಮಕ್ಳ ಅಟ್ರು ನನ್ನ ಅಕ್ಕ ತಂಗಿಯರು, ಗಂಡು ಮಕ್ಳ ಅಟ್ರು ನನ್ನ ತಂದೆ ತಾಯಿಗಳಿದ್ದಂಗ.
ಹಾ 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 ಹೌದು ಹೌದು ಹೌದು.
ಆದ್ರೆ ಏನಿಲ್ಲ, ನನಗೆ ಕೆಲಸ ಇಲ್ಲ ಅಂತ ಬಂದಿನಿ. ಊರಾಗ ಶ್ರೀಕಾಂತ ಗೌಡ್ರದಾರತ್ತ, ಗೌಡ್ರ ಮನ್ಯಾಗ ಕೆಲಸಕ್ಕೆ ಇರ್ಬೇಕಂತ ಬಂದಿನಿ ಅಪ್ಪ ನಾನು.
ಏ ಯಪ್ಪ, ಅವೆಲ್ಲ ಮಾಡ್ತಾನಂತ.
ಓಯವ್, ಅವ ಎಲ್ಲ ಮಾಡುದು ನೀ ಯಾವಾಗ ನೋಡಕ್ ಹೋಗಿದ್ದಿ? ಅವ ಏನ್ ಮಾಡ್ತಾನೋ ನಾ ಕೇಳ್ತನೋ, ನೀ ಸುಮ್ಮನಿಲ್ಲ. ನಂದೊಂದು ಅಕ್ಕಿ ಕಾಳು ಇರ್ಲಿ ಅಂತ ಬಂದ ಬಿಡ್ತಾಳ. ತಮ್ಮ, ನೀ ಕೆಲಸ ಏನೇನು ಮಾಡ್ತಿ?
ನೋಡ್ರಿ ಹಿರಿಯರ, ನಟ್ಟು ಕಡಿತೀನಿ, ನೆಗಲ ಹೊಡಿತೀನಿ, ನೀರು ಹಸಾಕ ಎತ್ತಿದ ಕಾಲ ಮಗ ಕೈ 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 ಕೈ
ಹಾ ಏ ಯಪ್ಪ, ನಿನ್ನ ನ್ಯಾಲಿಗೆರೆ ಸುದ್ದೈತಿಲ್ಲ, ತಾ ಇಲ್ಲಿ ಬೇಕಾದ್ರೆ ಕಲಿ ಹಚ್ಚಿ ಹಿಂಗ್ ತಿಕ್ಕೊಂಡು ಬರ್ತಾನ ಅದನ್ನ.
ಏ ಯಪ್ಪ, ತಿಕ್ಕಿರ ತಿಕ್ಕೊಂದ್ ಬಗ್ಗಿಸಿ
ಏನಮ್ಮ?
ದೊಗ್ಗಿ ತಿಕ್ಲಿ.
ಹಾ,
ಏ ಬಾರೋ.
ಪಾಪ ಈಗ ಸಿಕ್ಕದ ತಿಕ್ಕ್ರಿ, ಸಿಗಬಾರ ಸಿಕ್ಕದ ಆಕಿ ಕೈಯಾಗ ಇವತ್ತು
ಏ ನಿನ್ನ ನ್ಯಾಲಿಗೆ ಸುದ್ದಿಲ್ಲ, ಅದನ್ನ ತಿಕ್ಕಬೇಕಂತ ಮಾಡಿ ಹೇಳ.
ಏನಿಲ್ಲಪ್ಪ.
ಹಾ
ಅಲ್ಲ, ನೆಗ ನೆಗಲ ಹೊಡಿತ, ನಟ್ಟು ಕಡಿತನ ಅಂತಲ್ಲ, ಟ್ರಾಕ್ಟರ್ ಹೊಡಿತನು.
ನೀರ್ ಹಸ್ತಿ, ಟ್ರ್ಯಾಕ್ಟರ್ ಹೊಡಿತಿ.
ಮತ್ತ ನಿಮಗೊಂದು ಹೇಳ್ತೇನ್ರಿ, ಬೇಕಾದಟ್ಟು ಕರಿತಿರ್ಲ ನಾವು ನಾವು
ಹ್ಞೂ ಕರಿಕಿರ್ಲಿ
ಹಿಂದೂ
ಒಟ್ಟ ಕೆತ್ತಾಕ್ ರೆಡಿ ಅದ ನಾವು.
ಗಪ್ಪರ್ ಗಪ್ಪಲ. ಅವ ಏನ್ ಮಾತಾಡ್ತಾನ ನಾನ್ ನೋಡ್ತಾನಲ್ಲಿ. ನಂದೊಂದ್ ಅಕ್ಕಿ ಕಾಳು ಇರ್ಲಿ ಅಂತ ಬಂದ ಬಿಡ್ತಾಳ.
ಯಪ್ಪ, ಅವನ್ ಹರ್
ಓ
ಅಂದ್ರ ನನ್ನ ಮಾತ
ಹರ್ತೈತ್ರಿ ಕೇಳ ಅವಂದು.
ಅವನ ಮಂಡ ಆಗೈತಿ, ನೀ ಹತ್ತ ತಿಕ್ಕಿ ಕೊಡ್ತೇವ ನಮ್ಗ.
ಅಲ್ಲ. ಏ ನಿಮ್ಮವ್ರು ಇರುವ ನನ್ನ ನಾಲ್ಕು ನಾಲ್ಕು ಮಾತು ಅವನ ಕಸ್ಕೊಂಡು ಮಾತಾಡಕತ್ತೀರಿ.
ಹೇಳಪ್ಪ ತಮ್ಮ, ಏನೇನು ಹೇಳು ಯಪ್ಪ, ತಿಳಿಸಿ ಹೇಳ. ನಮಗೂ ಅರವತ್ತು ವರ್ಷ ಅದು.
ನಾನ್ ಹೇಳಕತ್ತೀನಿ, ಬೇಕಾದಟ್ಟು ಕರಿ ಕತ್ಲೆ ಅದು.
ಹಾ ಹಾ ಹತ್ಲೆ.
ಹಿಂದೂಸ್ತಾನ್ ಟ್ರಾಕ್ಟರ್ ನನ್ನ ಕೈಯಾಗ ಕೊಟ್ರಿ ನೀವು.
ಹಾ
ಅವಳು ನೆಗಲ ಹೊಡಿತೀನಿ, ನೆಗಲ ಒಟ್ಟ ಪಟ್ಟಿ ಇಳಿಸಿ ಹೊಡ್ಯಾಕೈತಿ.
ಹಾ ಹೆಂಗ್ ಹೊಡಿತಿ? ಹಾ ಹಂಗ ಡ್ರಿಪ್ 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 ಹೊಡಿದ ಹೊಡಿದ
ನೀರು ಬಿದ್ದಿರ್ಬೇಕು, ನೀರು ಬಿದ್ದಿರ್ಬೇಕು.
ಹೆಂಗ?
ಆ ನಮ್ಮನ್ನ ನೆಗಲ ಹೊಡಿತೀನಿ ಮಗ.
ಓಹೋ ಹೋ, ಆ ನಮೂನಿ ಹರ್ತೈತಿ ಹಂಗ ಗಾಡಿ ಕಂಟ ಹಿಡ್ಯಾವ ನೀನು.
ಅದರ ಗಾಡಿ ಗಾಡಿನ ಹೊಡಿತೀನಿ. ಹಾ, ಟ್ರಾಕ್ಟರ್. ಹೌದಪ್ಪ, ಹೌದು ಹೌದು
ಯಪ್ಪ, ಆ ಕಂಟ ಹಿಡಿಯವದಾನ.
ಏ ಸರ್, ಅಲ ಅಲ ನಿನ್ನ ಕಾಲಾಗ ಹೊಯ್ಕೊಳ್ದಟ್ಟ ಉಳಿತ.
ಚಾಲು.
ಚಾಲು ಮಾಡ್ಲೇನು ಬಂದ್ ಮಾಡ್ಲ್ಯಾ?
ಏ ನಿಂದ ಚಾಲು.
ತಮ್ಮ, ನೀ ಏನೇನು ಮಾಡ್ತಿ ಅಂದಿ? ಕರ್ಕಿನೂ ಎಲ್ಲ ಕೆತ್ತಿ ಅಂದಂಗಾತ, ಬಾಳ ಹರ್ತೈತಿ ಅಂದಂಗಾತ.
ಹೌದಪ್ಪ, ಹೌದಲ್ಲ. ಹರ್ತೈತೆ.
ಹ್ಮ್
ಎಲ್ಲ ಮಸ್ಕೊಂಡ್ ಬಂದ ನಾವು.
ಒಟ್ಟ ಕೊಟ್ಟು ಬಿಡ್ರಿ ನೋಡಕ್ರಿ.
ಯಾನ ಏನ್ ಕೊಡದ?
ಆ
ಟ್ರಾಕ್ಟರ್ ಅಪ್ಪ, ಟ್ರ್ಯಾಕ್ಟರ್.
ಟ್ರ್ಯಾಕ್ಟರ್ ಕೊಡೋನು ತಮ್ಮ, ಕೊಡಾಕ್ ಬರ್ತೈತಿ ಇಲ್ಲ ಅಂತ ಅಲ್ಲ.
ನನ್ನ ಅಣ್ಣ ತಮ್ರಿ ಹಂಗ ನಗತಾರ, ಕೊಡೋಣ ಕೂಡ್ಲೆ ಆಕಿನಲ್ಲಪ್ಪ.
ಹಾ ಟ್ರ್ಯಾಕ್ಟರ್ ಐತಿ ನಮ್ಮ ಸಾವ್ಕಾರದ ಟ್ರ್ಯಾಕ್ಟರ್ ಇಲ್ಲ ಅಂತ ಅಲ್ಲ, ಆದ್ರ ಡಕ್ಕಲ್ ಗಾಡಿ ಐತಿ ನೋಡು.
ಹಾ ಹಾ ಏನು
ಏರ್ನ್ಯಾಗ ಒತ್ತುದು, ಇಳಕಲ್ದಾಗ ಬಿಡುದು.
ತಮ್ಮ ನೀವು ಗಟ್ಟಿದ್ರಲ್ಲ ಒತ್ತಾಕ
ಆ
ಒತ್ತಿ ಆದ್ರೂ ಚಾಲ ಮಾಡಿ ಕೊಡ್ತಾರಲ್ಲ ನನಗೆ.
ಇಲ್ಲಿ ನೋಡ್ರಿ ತಮ್ಮ, ನಿಮಗೂ ಹೇಳ್ತಾನು, ಇವನು ಒಯ್ತಿರಿ ಹೆಂಗ್ ಒತ್ತಬೇಕು ಗೊತ್ತೈತೇನ? ಈಕಿನ ಮೂಲಿನೇ ಹಿಡ್ದಿರ್ಬೇಕು ಈಕಿ, ಹಂಗ ಒತ್ತಿರಿ ಈಕಿನ.
ಇದು ನನ್ನ ಪಾರ್ಟಿ ಮಂದಿ ತಿಲ್ಲಿ ಕೆಡಿಸಬಾರ್ದು ನೀನು.
ನೈಟಿ ಹಾಕಿದ್ರ ಮತ್ತೆ ನಾಯಿ ಕುನಿ ಆಗತ್ತಿ ಅಂದಾಗ ಮತ್ತೆ ಟೆನ್ಷನ್ ಆಗಿ ಹಾಕೊಂಡ್ ಕೂತಿಲ್ಲ ನಾಯಿ.
ಹೌದು, ಹಂಗೈತ್ ನಮ್ಮ ಮೇಳ ಅದು. ಆಯ್ತಪ್ಪ. ಹಾ, ಶ್ರೀಕಾಂತ್ ಗೌಡ್ರಿಗೆ ಹೇಳ್ರಿ ಹಿಂಗ ಹಿಂಗ, ಮತ್ತ ಗೌರೀಶ ನಾವು ಬಂದಾನ ಕೆಲ್ಸಕ್ಕೆ ಇಟ್ಟಗೋರಿ ಅಂತ ಹೇಳ್ರಿ.
ಹಾ ಹಾ ಬಂದಾಣ ಏ ಹೇಳ್ತಿಲ್ಲ, ಅದಕ್ಕೇನ್ ಸಂಬಂಧ ಐತೆ?
ಮತ್ತ ಅದ್ರಾಗ ನನಗೊಂದು ಮನಿ ಬಾಡಿಗೆ ಬೇಕಲ್ಲ.
ಮನಿ ಬಾಡಿಗೆ ಸುಮ್ ನಾ ಹೇಳ್ತೇನೆ ನಾ ಹೇಳ್ತೇನೆ ತಮ್ಮ, ನಮ್ಮದ ಮನಿ ಇಲ್ಲ
ಯಪ್ಪ, ಹ್ಮ್
ಹ?
ಅಲ್ಲಿ ಏನ್ರ ಗುಡ್ಯಾಗ ನೀವು ವಸ್ತೀರ್.
ಗುಡ್ಯಾಗ ಬರ್ಯಾಗ ಗುಡ್ಯಾಗ
ಏ ಯಪ್ಪ, ಏ ಅದಾವಲ್ಲ, ತಳಗಿನ್ ಬೇಕು ಮ್ಯಾಗಿನ್ ಬೇಕು ನಡುವಿನ ಬೇಕು ಕೇಳ.
ಏ ನೀನ್ ಅವನು ಇಂಥವ್ ಕುಡ್ದ ಅವನ ತಲೆ ಇನ್ನ ಈ ಕೆಲ್ಸಕ್ಕೆ ಬಂದಾನ, ಅವನ ತಲೆ ಬಾಡಿಗೆ ಕೊಡಾಕ ರೊಕ್ಕಿಲ್ಲ.
ಹ್ಮ್
ಅವನು ಇಟ್ಕೊಂಡು ಮತ್ತೆ ನಾವ ಕೂಳ್ ಹಾಕೋದಾಕೈತಿ.
ಏ ಹೌದನೇಪ್ಪ?
ಸುಮ್ ಇಲ್ಲ ಅಂತ ಹೇಳಿಬಿಟ್ರೆ ಮುಗಿದ್ ಹೋತ್ಲಾ.
ಏ ಹೇಳ ಹೇಳ, ಏನ್ ಹೇಳ್ತಿ ಹೇಳ.
ಆ ತಮ್ಮ ಅದಾವಂತ ಎಲ್ಲ ಹೇಳಿಬಿಟ್ಲೆ ನನ್ನ ಮಗಳಿಗೆ.
ಹೇಳಿಬಿಟ್ಲದಲ್ಲ ನೋಡ್ರಿ. ಮ್ಯಾ ಮ್ಯಾಲಿಂದ ನನಗ ಮೊದಲ ಕಾಲ ಇವು ವಂಕವಂಶಿ ಆಗಿಬಿಟ್ಟವು.
ಒಂದ್ ಕೆಲ್ ಹಾ ಹಿಂಗ ಹಾ
ಕೃಷ್ಣ ಮಾಸ್ತರ್ನ ಗತೆ.
ತೀರಾ ವಾಂಕ್ ಹಾಕಾವ
ಅವ್ ವಾಂಕಾಗ್ಯಾವ.
ಅವ್ ನಮ್ಮ ಕೃಷ್ಣ ಮಾಸ್ತರ್ ಹೆಂಗ್ ನಡೀತಾನ ಗೊತ್ತೈತಲ್ಲ.
ಹಾ ಹಿಂಗ
ಮ್ಯಾಲಿಂದ ಬೇಡ, ತಳಗಿಂದಂತೂ ನನಗೆ ಬೇಡ ಬೇಡ.
ಮ್ಯಾಗಿಂದ ಬೇಡ ಯಾಕ?
ಎಲ್ಲಿದ ಕಸ ಹೊಡ್ಕೋತ ಅಡ್ಯಾಡವ, ಗಾಡಿ ಅಡ್ಯಾಡವ, ಎಲ್ಲಿದು ಸಾಬ್ರಿ ಬೇಡಪ್ಪ, ನಡಿವಂದು ಕೊಟ್ಟು ಬಿಡ್ರಿ ಅವ್ನು.
ಹ್ಞೂ ಇವ್ ನೋಡಿ, ಇವ್ ನಡುವಿನ ಮನಿನ ಬೇಕತ್ತ.
ಯಪ್ಪ.
ನಡುವಿನ ಮನಿ ಈ ಸಾವಿರ ಕೊಟ್ಟು ಹೋಗ್ಯಾರ ಅದಕ್ಕೆ ಹತ್ತು ಸಾವಿರ ರೂಪಾಯಿ.
ನಡೆಯೋದು ಕುಲ್ಲ ಇಲ್ಲ.
ಏ, ಕುಲ್ಲಾ ಮಾಡ್ಕೋರಿ ಹೆಂಗಾರ ಮಾಡಿ ಮತ್ತೆ ಏನು.
ಏ ಐತೆ ಇಲ್ಲ ಅಂತ ಅಲ್ಲ, ನಾವು
ಓಯ್
ಹ್ಮ್
ಹೇಳ್ತೀವಿ ಭಾಳ ಹೊಲಸಾಗೈತಿ.
ಬಿ- ಅದರ ಬಗ್ಗೆ ನನಗೆ ನನ್ನ ಜವಾಬ್ದಾರಿ ಬಿಡ್ರಿ ನೀವು.
ಕರಿಕಿ ಪರಿಕಿ ಆ
ಯಾ ಸ್ವಚ್ಛ ಮಾಡ್ಕೊಳಕ್ ರೆಡಿ ಅದಾನೆಪ್ಪ.
ಯಪ್ಪ
ಆ ಎಲ್ಲಾ ಬಿಟ್ರೆ ಎಲ್ಲ ಸ್ವಚ್ಛ ಮಾಡ್ಕೊತ ಹೋಗ್ಕಣವ.
ಸ್ವಚ್ಛ
ಯಪ್ಪ ನಡುವಿನ ಮನೆ ನೀವು ಖಾಲಿ ಇದು ಸ್ವಚ್ಛ ಮಾಡಕ್ ಬರ್ತಿರಲ್ಲ. ಹಾ
ನೀನ ಮಾಡ್ಕೋ.
ಯಪ್ಪ ನೀವು ಒಟ್ಟು ಖಾಲಿ ಮಾಡಿ ಅಪ್ಪ, ಒಂದಿಟ್ಟು ಸ್ವಚ್ಛ ಮಾಡಿ ಕೊಟ್ರಿ ಅಂದ್ರ ನಾ ಇರ್ತೀನಿ
ಹಾ
ಏಯ್ ಏನ ನೀ ಇರ್ತೇನ ಅವ್ರು ಇರ್ತಾರ
ಭಗವಂತ.
ಏ ಅಳಿಬ್ಯಾಡು ಅಳಿಬ್ಯಾಡು.
ಬಂದು? ನೀ ಇರ್ತೇನ ಅವ್ರು ಬರ್ ಯಾ ಬಂದಿರ್ತಾರೋ?
ನಾನು ಅಣ್ಣ ತಮ್ಮರಿಗೆ ಹೇಳಕತ್ತೀನಿ ನಾನು.
ನೀ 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 ಸುಮ್ಮನೆ
ನಿಮ್ಮ ಅಂತವ್ರು ಯಾರು ಬರಂಗಿಲ್ಲ, ನೀನು ಸ್ವಚ್ಛ ಮಾಡ್ಕೋ.
ಅವ್ ಮಾಡ್ಕೊಳಕ ಬೇಕಾರೆ ಹಂಗ ಇರುವಲಕ್ಕ ನಿನಗೇನ್ ಬೇಕಾಗಿತ್ತಿ, ನೀ ಸುಮ್ಮನೆ ನಿಲ್ಲ. ಹ್ಞೂ ಹೇಳಪ್ಪ, ನಿನಗೆ ಒಟ್ಟು ನಡುವಿನ ಮನಿನ ಬೇಕು.
ಹಾ ನಡುವಿನ ಮನೆ ಮ್ಯಾಗ.
ಹಾ ಇರ್ಲಿ ಬಿಡಪ್ಪ, ಏನೋ ಒಟ್ಟು ಗೌಡ್ರ ಮನಿಗೆ ಬಂದು ನಡುವಿನ ಮನಿನೂ ಬಾಡಿಗೆ ಕೊಡ್ತೀವಿ.
ಹ್ಮ್ ಓಕೆ.
ಆ ತಿಂಗಳ ಒಂದು ಐದ್ನೂರು ರೂಪಾಯಿ ಆಕೈತಿ ನೋಡು.
ಐದ್ನೂರ ಭಾಳ ಆಗ್ಲಿಲ್ಲ ಇದು.
ಹ್ಞೂ ಮತ್ತೆ ಏನು
ಏನೋ ಒಂದು ಎರಡೂವರೆ ನೂರು ರೂಪಾಯಿ ಕೊಡ್ತೀನಿ.
ಭಾಳ ಆತಂದ್ರೆ ಒಂದು ಸಾವಿರ ಕೊಟ್ಟು ಬಿಡ್ಲ.
ಹಂಗೇನು ಬೇಡಪ್ಪ, ಆಯ್ತು ಬಿಡು, ಐದ್ನೂರ ಕೊಡ್ತೀನಿ ಬಿಡು.
ಹಾ ಹಾ ಆಯ್ತು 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 ಒಟ್ಟು ಕೊಡಾಕ ಬರ್ತೈತಿ. ನೀವು ಮೊದಲು ಗೌಡ್ರ ಮನಿಗೆ ಬಾ.
ಹಾಂ
ನಮ್ ಯಾವ ತಂಗಿ ಇವ್ರು ಗೌಡ್ರ ತೋಟ ತೋರ್ಸ್ಕೊಂಡ್ ಬಾ.
ಯಪ್ಪ. ಹ್ಞೂ ಆಯ್ತು ಹೇಳಿಯಪ್ಪ,
ಮಡ್ಡಿ ಹೊಲ ಅದೇನೈತ್ಲೆ ಎಲ್ಲ ತೋರ್ಸ್ಕೊಂಡ್ ಬಂದ್ಬಿಡು.
ಎಲ್ಲಾ ತೋರ್ಸ್ಕೊಂಡ್ ಬರ್ತೀನಿ ನಡಿ ನೀನ.
ಹಾ ಏ ತಮ್ಮ, ನೀನು ಅಲ್ಲಿ ಗೌಡ್ರ ಮನಿಗೆ ಬಾ, ಅಲ್ಲೆಲ್ಲ ಏನೈತಿ ನಾ ಮಾತಾಡಿರ್ತೇನೋ, ನಿನ್ನ ಇಟ್ಕೋತ ನಾವು. ಹಾ ಹಾ ತಂಗಿ,
ಆಯ್ತಪ್ಪ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಆ
ಇವನ್ ಜೋಡಿ ಮಾತಾಡ್ಕೋತ ನಿಂತಿ ಮತ್ತ.
ಎಲ್ಲಳಿಯಪ್ಪ?
ಹಾ ಮತ್ತ ಅಲ್ಲಿ ದನಗಳು ಹಂಗ ಅದಾವ ಮತ್ತ.
ಏ ಇಲ್ಲಿ ನಡಿ ನೀನ್ ಅವನ ನಡ್ದ ನಡಿ, ನಾ ಬರ್ತೀನಿ.
ಅಣ್ಣ ನಡ್ದಲ್ಲ ತಂಗಿ ಹೊಂಟನೆ ತಂಗಿ.
ಆ ಗೌಡ ಹೋದ್ರತನ ಹೋಗ್ ನಡಿ.
ಮನ್ಯಾಗ ಊಟಕ್ಕೆ ಏನು ಮಾಡಿಲ್ಲ, ಯಾವ ಹಸು ಆಗಿತ್ತ.
ಊಟಕ್ಕ ನಿಮ್ ಮುಂದೆ ನಡಿ, ನಾ ಬರ್ತಾನ.
ಹಾ ಅಲ್ಲಿ ಏನೈತಿ ಏನು ಮುಂದೆ ಹೋಗಿ ಕುಂಡ್ರದನಿ ಗೊಪ್ಪಿಗತ್ತೆ.
ಏಯ್ ನಾ ಮಾಡಿಟ್ಟು ಬಂದು ತಿಂದ್ ನಡಿ.
ಅಲ್ಲೇನು ಮಾಡಿ ಇಟ್ಟಿ ಒಲ್ಯಾಗ ಬೆಕ್ ಮಾಡ್ಕೊಂಡ್ ಏನ್ ಕಸ್ ಕಸ್ ಪಾಶ ಒಲ್ಯಾಗ ಬೆಕ್ ಮಾಡ್ಕೊಂಡವ ಅಲ್ಲಿ ಏನು ಇಲ್ಲ, ಖಾಲಿ ಬುಟ್ಟಿ ಐತಿ, ಎಲ್ಲ ಬೆಕ್ ತಿಂದು ಹೋಗ್ಯಾವ.
ಕಸ್ ಕಸ್ ಪಾಯ್ಸ ಯಪ್ಪ ನಡಿ ಹಂಗಾರ ನೀ, ನಾ ಕರ್ಕೊಂಡ್ ಬರ್ತಾನ ಅವ್ರನ್ನ.
ನಾ ಹೋಗಿರ್ ಅವ್ನ್ ಕರ್ಕೊಂಡ್ ಬಾ, ನಾ ಹೋಗಿರ್ತಾನ.
ಹಾ ಹಾ
ಲೇ ತಮ್ಮ, ನೀನು ಗೌಡ್ರ ಮನಿಗ್ ಬಾ.
ಹಂಗಲ್ಲ, ನಿನ್ ಕಣ್ಣೇನು ಕುಡ್ದವನ್ ಹಿಂಗ್ಯಾಕ್ ಮಾಡಾಕತ್ತಿದಿ ಕುಡ್ರಗತೆ?
ನನಗೆ ಯಾಕೋ ಸಂಶಯ ಸಂಶಯ ಭಾಳ ಕಾಡ್ತೈತಿ ನಾನು.
ಏನದ?
ಅವನು ಅವನು ಸಂಶಯ ಅನ್ನೋದು ಸಂಸ್ಥಾನ ಹಾಳು ಮಾಡಿದ್ವು ಅಂತ.
ಎದಕ್ಕ?
ಇವು ಕರೆ ಕರೆನೇ ನಿಮ್ಮಪ್ಪ
ಹೇಯ್, ಹೆಂಗ್ ಕಾಣಿಸ್ತಾ ನಿನ್ ಕಣ್ಣಿಗೆ?
ಹಂಗ ಕೇಳಾಕತ್ತನವ, ಹಂಗ್ಯಾಕ್ ಮಾಡಾಕತ್ತಿ ನೀನು? ಅಲ್ಲ ಸರ್, ಅಲ್ಲ ಸ ಅಲ್ಲ ಸರ್ ತಗೊಂಡ್ ಬಳಿನೇ ಏರಿಸ್ತೀರಿ, ಓಡಿ ಹೋಗಲ್ಲ ಏನ ಏನು?
ಖರೆ ಖರೇನ ನಮ್ಮಪ್ಪನವ.
ಖರೆ ಕರೆನೇ ನಿಮ್ಮಪ್ಪನ?
ಖರೆ ಖರೆ ನಮ್ಮಪ್ಪ.
ಯಾಕೆ ನನಗೆ ಸಂಶಯ ಅಂದ್ರ ಅವನ ಜೆರಾಕ್ಷ ಬೇರೆ ಐತಿ, ನಿನ್ನ ಜೆರಾಕ್ಷ ಬೇರೆ ಐತಿ. ಅದಕ್ಕೆ ಕೇಳಾಕ
ಯಾಕ ಹೆಂಗ್ ಕಾಣಿಸ್ತತ್ ನಿನಗ?
ಕೇಳಾಕತ್ತೆ ನಾವ ಹಂಗ್ಯಾಕೆ ಸಿಟ್ ಮಾಡಾಕತ್ತೀನಿ?
ಹಾ ಹೇಳ ಚಂದಂಗ.
ಅನ್ನಿ ಯಾರಂಗಿದಿ?
ನಾನ್ ನಮ್ಮ ಅವನಂಗ,
ಹ್ಞೂ, ನೀನು ನಿಮ್ಮ ಅವನಂಗದಿ. ಅವ
ಅವ ಅವ್ರ ಅಪ್ಪನಂಗ.
ಹ್ಞೂ ಇದು ಮಿಕ್ಸ್ ತಳಿ ಕಾಣ್ತೈತಿ ಅದು.
ಹಾ ನೀ ಯಾರಂಗದಿ?
ನಾನ ನಮ್ಮ ಅಪ್ಪನ ಹಂಗದ್ರಿ. ಅವ್ರಂಗ ಪರಕಿಲ್ಲ ನಮ್ಮ ಬೀಜಗಳು, ನಮ್ಮ ಯಾವಾಗಾದ್ರೂ ಒಂದ ಬೀಜ. ಆಯ್ತು ಬಿಡು, ಖರೆ ಖರೆನೇ ನಿಮ್ಮಪ್ಪ.
ಯಾಕ ಖರೆ ಖರೆ ನಮ್ಮಪ್ಪ ಅವ.
ಆಯ್ತು ಬಿಡ್ರಿ, ನೋಡ ನಿಮ್ಮ ಅಪ್ಪ ಹೇಳಿದ ಹಿಂಗೆ ಹಿಂಗೆ ಕರ್ಕೊಂಬ ಅಂತ ಹೇಳ್ದ, ಹೋಗೋಣ.
ಹಾ ಹಾ ಹೋಗು ನಡಿ ಹಂಗಾರ.
ಆಯ್ತು ಬಿಡ್ರಿ. ನಿಮ್ಮ ನಮ್ಮ ಮದುವೆ ಸುದ್ದಿ
ಓಯ್, ನಾನು ನಿನ್ನ ಮದುವೆ ಸುದ್ದಿ ಇಲ್ಲ,
ಅಂಜಾಕ್ ಹೋಗ್ಬೇಡ.
ಇನ್ನ ಹಾಕಂಗಿಲ್ಲ.
ಅಕಸ್ಮಾತ್ ನನ್ನ ಮಾಡಿಕೋತ್ ನಂದಂದ್ರ ಹಾದಿಗೆ ಹಂದ್ರ ಹಾಕಿ ಬೀದಿಗೆ ಚಳಿ ಕಟ್ಟಿ ಏನಿದ್ಲ ಹೊಸವ್ರ ಅವ್ರೊಟ್ಟರು ಲಗ್ನ ಮಾಡ್ತಾರ, ಮಾಡ್ತಾರಲ್ರಿ
ಏ ಮಣ ಅಂದ್ರೆ ಅಲ್ಲಪ್ಪ, ಇವ್ ಖಾರಿ ಕಾಂಬ ಏನ ಗಿಡ್ಡದನು ಅಲ್ಲ.
ತಮ್ಮ. ಆ ಮುಂದಿನ ಲೈಟ್ ಕಳಿ ಹೇಳ್ತೇನೆ, ಮುಂದಿನ ಲೈಟ್ ಕಳಿ, ಮುಂದಿನ ಲೈಟ್ ಕಳಿ. ಹೆಣ್ಣು ಮಕ್ಕಳು ಎಲ್ಲೆಲ್ಲಿ ಕೂತಾರಲ್ಲ ಇವತ್ತು ಬೆಳತಾನ ನಿನ್ನ ಪಾರ್ಟಿ.
ಹಾ ಹೋಗ್ಲಿ ಹಂಗಾರ.
ಗಂಡು ಮಕ್ಕಳು ಎಲ್ಲೆಲ್ಲಿ ಕೂತಾರಲ್ಲ ಅವ್ರೊಟ್ಟರು ನನ್ನ ಪಾರ್ಟಿ ಇವತ್ತು ಬೆಳತಾನ.
ಏ ನಮ್ ಮ್ಯಾಲ ನಡ್ಬಾರ ಕೆಟ್ಟ ಕೂತೈತೆ.
ಹಾಗೆ ಹೋಗಲಿ ಪಾರ್ಟಿ ಇವತ್ತು. ಏಯ್ ನನ್ನ ಬಳಗ ಹಂಗಲ್ಲ ನೋಡಿಲ್ಲ ತಮ್ಮ ಲಗ್ನ ಮಾಡ್ಕೊಲೆ ಹ್ಞೂ ಅಂದ್ರು ಹೊಸ ಯಾಕತ್ ನಂದ ಚಪ್ಪಾಳೆ
ಓಯ್ ನಾನು ಬಳಗುಣ ಹಂಗಲ್ಲ. ಏಯ್ ಹಂಗ ಅನ್ನಕ್ ಹೋಗ್ಬೇಡ, ಅಸಹ್ಯ ಆಕತಿ ಹಂಡ್ರಿ ಅಂದಾರ ಮತ್ತ ಅವ್ರ ತೀರಾ ಹೆಚ್ಚಾತಾರ ಅವ್ರ.
ಲೈಟ್. ನಾ ಹೆಂಗ್ ಕೇಳಾಕತ್ತಲ್ಲ, ನಾ ಹೆಂಗ್ ಕೇಳಾಕತ್ತಲ್ಲ, ನೀನು ಒಂದು ಮಾತು ಕೇಳಿ ಏನಂತ, ಯಾಕ ಕಮಲವಕ್ಕ ಮತ್ತೆ ಗೌರೀಶ ನಾನು ಮದುವೆ ಮಾಡ್ಕೋಬೇಕಂತ ನೀ ಹೆಂಗ ಮಾಡ್ತಿ ಮಾಡ್ತೀರಿ ಅಂದಂದ್ರೆ ಕೈಯ ಕೈಯಾಗ ರಗ್ ಹಿಡ್ಕೊಂಡು ಪಸಾರಿ ಅವ್ರ ಮನೆಗೆ.
ಹಾ ಆ ಯಾಕ? ಹಾ
ನಮ್ಮ ಮ್ಯಾಲ ಹಂಗಿಲ್ಲ, ನೈಟಿ ಕೊಡಿಸ್ತನ್ರು. ಏನ್ ಕೈ ಐತ್ರು
ಏ ನಾಟಿ ಕುಡ್ಸಂಗಿಲ್ಲ ಇವ, ನಾಟಿ ಕುಡ್ಸಿ ನೋಡಿ ಗೋಟು ಕುಂದ್ರಸ್ತಾನವ.
ಏನ ನಾವ್ ಬೇಕೋ ಬ್ಯಾಡ ನಿಮ್ಗ? ಬೇಕದಲ್ಲ ಲಗ್ನ ಮಾಡ್ತಿರಲ್ಲ, ಹುಯ್ ಅಂದ್ರು. ಹಂಗೈತ್ ನನ್ನ ಬಳಗ. ನಿನ್ನ ಬಳಗ
ಏ ಬಾರಿ ಆಯ್ತಪ್ಪ ಬಳಗ. ಆ ಕುಡ್ಸ್ರಿ ಇವಾಗ.
ಪಾಪ ಸಾಕಾಗೈತೆ ಅವ್ರಿಗೆ. ಇವ್ ಬಾವ ಎಲ್ಲೇ ಬಂದ ನಮ್ಮಲ್ಲ ತಿಳಿದ. ನನ್ನ ಬಳಗ ಹೆಂಗೈತೆ ಗೊತ್ತೈತೇನ?
ಹಾ
ಅಲ್ಲ, ತಾಸಿಗೆ ನೈಟಿ ನೈಟಿ ಕೊಡ್ತಾನ, ಒಟ್ಟ ಬೆಳತಾನ ಮೊಟ್ಟ ಮಾಡ್ಕೋಬೇಡ್ರಿ ನೀವು. ಆತನ ನಿನ್ನ ಬಳಗ ಏನೈತಿ? ನಿನ್ನ ಬಳಗ ಬರೀ ಚಪಾತಿ ಲಟ್ಟಿಸೋ ಕಂಪನಿ ನಮ್ಮದು ಹಂಗಿಲ್ಲ.
ಅದನ್ನ ಲಾಡ್ಸಿದ್ರ ಏಯ್ ತಡೀಲಿ, ಅದನ್ನ ಲಾಡ್ಸಿದ್ರ ತಿತ್ತಿ ಇಲ್ಲ.
ಯಾರು ಏನೋ ಖಾನಾವಳಿ ಬೆಂಕಿ ಐತ ಅಂತ ತಿಳ್ಕೊಂಡೆ ನೀನು?
ಚಪಾತಿ. ಏನ್ ಇ- ಏನ್ ಗಂಡ್ರೊಟ್ಟಿ ಮಾಡ್ಕೊಂತಿತ್ತಿ ಏನ?
ಅಲ್ಲ ಗಂಡ ಅಲ್ಲ ಗಂಡಸರು ಮಾಡಿದ್ದೈತಿ ನಾವು ಖಾನಾವಳಿಯಾಗ. ಪಾಪ ನಿಮ್ಮ ಬಳಸರು ಅಲ್ಲ, ಬ ರೊಟ್ಟಿ ಮನೆ ಬಳಿ ಹೊಡಿದ ಕಿಸಿಂದ ಅದ್ರಾಗ ಹಾಕಿರ್ತೀರಿ ನೀವು. ಒಮ್ಮೆ ನೋಡಿದೀನಿ ಅಪ್ಪ ನಾನು. ಆಯ್ತು ಬಿಡು. ನನ್ನ ಬಳಗ ಹೆಂಗೈತಿ? ಏನು ಹೇಳ್ತಿ ನಿನ್ನ ಬಳಗ ಬಾಳ ಐತಿ ನನ್ನ ಬಳಗ, ಏನು ಹೇಳ್ತಿ ನಿನ್ನ ಬಳಗ ಬಾಳ ಐತಿ ನನ್ನ ಬಳಗ, ಬಳಗದವರು ಪ್ಲಾನ್ ಹಾಕ್ಯಾರ ಒಳಗಿಂದ ಒಳಗ. ಮದುವೆ ಸಜ್ಜ ಮಾಡ್ಯಾರ ಹುಡುಗಿ ಹೊಸೂರ ಊರಾಗ, ಮದುವೆ ಸಜ್ಜ ಮಾಡ್ಯಾರ ಹುಡುಗಿ ಹೊಸೂರ ಊರಾಗ. ಏನ್ ಹೇಳ್ತಿ ಹೆಣ್ಣಿನ ಬಳಗ ಬಾಳ ಐತಿ ಗಂಡಿನ ಬಳಗ, ಏನ್ ಹೇಳ್ತಿ ನಿನ್ನ ಬಳಗ ಬಾಳ ಐತಿ ನನ್ನ ಬಳಗ, ಬಳಗದವರು ಪ್ಲಾನ್ ಹಾಕ್ಯಾರ ಒಳಗಿಂದ ಒಳಗ. ಮದುವೆ ಮದುವೆ ಸಜ್ಜ ಮಾಡ್ಯಾರ ಹುಡುಗಿ ಹೊಸೂರ ಊರಾಗ, ಮದುವೆ ಸಜ್ಜ ಮಾಡ್ಯಾರ ಹುಡುಗಿ ಹೊಸೂರ ಊರಾಗ. ಉಗಿ ಒಂದ್ ಹಿಂಗ ಇಂಥ ಪದ ಉಗಿ ನೋಡೋಣ ಹೆಂಗ ನಿಮ್ ಹೆಣ್ಮಕ್ಳ ಮೇಲೆ ಉಗಿ ಅಟ್ರ ಮನೆಗೆ ನೀವು. ನಮ್ಮದು ಹಂಗಿಲ್ಲ, ನಾವು ಶೆರೆ ಕುಡ್ದವ್ರ ಮಕ್ಕಳು ಹೆಂಗ ತಿರುಗಾಡ
ಯಾಕ? ಬ್ಯಾಟ್ರಿ ಡೌನ್ ಆಗಿ ಎಲ್ಲಿ ಸಂಜೆ ಆಗ್ಬಿಡುತ್ತೆ ಯಾಂಬಲ.
ಯಾರ್ದು ಅಲ್ಲ, ಸಿಟ್ಟಿನ ಮಾತಾಡ್ತೇವ.
ಹಾ.
ಯಾಕಂದ್ರ ಅವರು ನನ್ನ ತಂದೆ ತಾಯಿ ತಾಯಿಗಳಿದ್ದಂಗ. ಹಂಗ ನಗಚಾರಿಕೆ ಮಾಡಾಕತ್ತನ, ಯಪ್ಪ ನಗಚಾರಿಕೆ ಮಾಡಾಕತ್ತನ ನೀವು ಚಾರ್ಜ್ ಇರ್ಬೇಕ.
ಹೌದ್ಲಾ?
ಮತ್ತ ನಾನ್ ನಿಮ್ ಪಾರ್ಟಿ ಅವ, ಆ ಪಾರ್ಟಿ ಏನತ್ಲ
ತಣ್ಣಗಾಗಿರಿ.
ಆ ಪಾರ್ಟಿ ಬೆನ್ನ ಹತ್ಬೇಡ್ರಿ ನೀವು, ನನ್ನ ಪಾರ್ಟಿ ನೀವು. ಹೋಗೋಣ ಹಡಿ ಒಮ್ಮೆ.
ನಡಿ ಹಂಗಾರ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಅವನ ಅಂಜಿಕೆ ನನಗಿಲ್ಲ. ಯಾಕಿಲ್ಲ? One two three four.
ನಡುವೂರಾಗ ಕಡದರ ಗಡಿಯಲ್ಲಿ ಬರದೆನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮಪ್ಪ ಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರತೀನಿ ಗಡಿ ಕಗಿಬಾರ ನನ್ನ ಹಿಂದಿಲ್ಲ, ಗೆಳತಿ ನೋಡು ಮುಂದಿಂದ ಸಜ್ಜಾಗಿ ನಿಂತನ ನಾಯಿಂದ ಏನಾಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿನೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ಕಣ್ಣ ಮುದ್ದು ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೌಡ ಗೌಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದೀನ ಬರುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಹುಡುಗಿ ಸೆಳ್ದ ಕಾಣಾಕಿ. ಯರದ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನವ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹಳ್ಳದ ಆಗತಿ ನೀನು ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಯಲಿ ಸರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಗಿ, ಗಾಡಿ ಜೋರ ಹೊಟ್ಟಿಗೆನ ಜಗಳಾಡಿ ಮಾತ ಬಿಡುವಾಗಿ. ಅಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪ ಮರೆಯುವಂಗ ಪ್ರೀತಿ ಕೊಟ್ಟಾಗಿ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರು ಪುಣ್ಯದ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆಯಂಗ ನೀ ಸಿಕ್ಕಿ. ನಡುವೂರಾಗ ಹಡದರ ಕಡಲಿ ಸಲತನ ಬಿಡುವುದಿಲ್ಲ.
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಎಳವಂಜಿಗೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಎಳವಂಜಿಗೆ ನನಗಿಲ್ಲ. ನಿಮ್ಮ ಪಾಡನಲ್ಲ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ನಾವ್ ಜಾಡ್ಸಾಕ್ ಬಂದೀವ್ರಿ.